ಪಾಲಿ ಇನ್ಸ್ಟಿಟ್ಯೂಟ್ ಮತ್ತು ಜೈನ್ ಡೀಮ್ಡ್ ವಿಶ್ವವಿದ್ಯಾಲಯದ ಸಹಯೋಗದಲ್ಲಿ ‘ಬೌದ್ಧ ಸಾಹಿತ್ಯ ಹಲವು ನೆಲೆಗಳು’ ರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಡಾ. ಮೂಡ್ನಾಕೂಡು ಚಿನ್ನಸ್ವಾಮಿ ಬೆಂಗಳೂರಿನಲ್ಲಿಂದು ಉದ್ಘಾಟಿಸಿದರು. ಈ ವೇಳೆ ಜೈನ್ ಸಮೂಹ ಶಿಕ್ಷಣ ಸಂಸ್ಥೆಯ ಉಪಾಧ್ಯಕ್ಷ ರವೀಂದ್ರ ಭಂಡಾರಿ, ಜೈನ್ ವಿಶ್ವವಿದ್ಯಾಲಯದ ಭಾಷಾ ವಿಭಾಗದ ಮುಖ್ಯಸ್ಥರಾದ ಡಾ. ರಜನಿ ಜೈರಾಮ್, ಸಂಸ್ಕೃತ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿ ಪ್ರೊಫೆಸರ್ ಮಲ್ಲೇಪುರಂ ಜಿ. ವೆಂಕಟೇಶ್, ತ್ರಿಪಿಟಕ ಗ್ರಂಥಮಾಲಾ ಯೋಜನೆ ನಿರ್ದೇಶಕ ಡಾ. ಬಿವಿ ರಾಜಾರಾಮ್, ಜೈನ್ ವಿಶ್ವವಿದ್ಯಾಲಯದ ಕನ್ನಡ ವಿಭಾಗದ ಸಂಚಾಲಕರಾದ ರಾಜೇಶ್ವರಿ ಸೇರಿದಂತೆ ವಿಶ್ವವಿದ್ಯಾಲಯದ ಉಪನ್ಯಾಸಕರು ಉಪಸ್ಥಿತರಿದ್ದರು.
ಸುಮಾರು 39ಕ್ಕಿಂತಲೂ ಹೆಚ್ಚು ಗ್ರಂಥಗಳಲ್ಲಿ ಸಂಗ್ರಹಿಸಲ್ಪಟ್ಟ ಬೌದ್ಧ ಧರ್ಮದಲ್ಲಿ ಬುದ್ಧ ಹೇಳುವಾಗ ಎಲ್ಲೂ ಕೂಡ ಅಲೌಕಿಕವಾದದ್ದನ್ನು ಹೇಳೋದಿಲ್ಲ.
ಡಾ. ಮೂಡ್ನಾಕೂಡು ಚಿನ್ನಸ್ವಾಮಿ, ಜಗತ್ತಿನ ಹಲವೆಡೆ ಯುದ್ಧ ನಡೆಯುತ್ತಿದೆ. ಇದರಿಂದ ಪಾರಾಗಲು ಬುದ್ಧನ ಸಂದೇಶಗಳು ಪ್ರಸ್ತುತ. ಬುದ್ಧ ಜಗತ್ತಿನ ಮೊಟ್ಟ ಮೊದಲ ಮನಃಶಾಸ್ತ್ರಜ್ಞ, ಜೊತೆಗೆ ಜಗತ್ತು ಕಂಡ ಅಪರೂಪದ ಚಿಂತಕ ಎಂದು ಬಣ್ಣಿಸಿದರು.
ಮನುಷ್ಯನಿಗೆ ಸಂಬಂಧಿಸಿದ್ದು ಮತ್ತು ಇಹಕ್ಕೆ ಸಂಬಂಧಿಸಿದ್ದನ್ನೇ ಹೇಳ್ತಾರೆ. ಆಮೇಲೆ ಮೊದಲು ಒಂದು ನಾವು ತಿಳ್ಕೋಬೇಕಾಗಿರೋದು, ಬುದ್ಧ ಹೇಳಿದ್ದನ್ನ, ಈ ಪ್ರಜ್ಞೆಯಿಂದ ಹೊರಗಡೆ ಯಾವುದೇ ಶಕ್ತಿ ಇಲ್ಲ ಅಂತ ಹೇಳ್ತಾರೆ.
ಬುದ್ಧನ ಕಾಲಘಟ್ಟವನ್ನು ಮೂರು ವಿಭಾಗಗಳಾಗಿ ವಿಂಗಡಿಸಿ ಅವುಗಳ ಮೂಲಕ ಅಧ್ಯಯನಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಬುದ್ಧನ ಆಚಾರ ವಿಚಾರ, ತತ್ವಗಳು ಸದಾ ಪ್ರಸ್ತುತ ಎಂದು ತಿಳಿಸಿದರು.
ನಮ್ಮ ಮನಸ್ಸಿನಿಂದ ಹೊರಗೆ ಯಾವ ಶಕ್ತಿಯೂ ಇಲ್ಲ, ಎಲ್ಲವೂ ಕೂಡ ಮನುಷ್ಯನ ಒಳಗೆ ಇದೆ. ನಾವೇ ಎಲ್ಲ ಬದಲಾಯಿಸ್ಕೋಬೇಕು.
ಅಲ್ಲಿಯ ಜನ
ರವೀಂದ್ರ ಭಂಡಾರಿ, ಜಗತ್ತಿನ ಹಲವೆಡೆ ಹಿಂಸಾಚಾರ, ಅನಾಚಾರ ನಡೆಯುವ ಸಮಯದಲ್ಲಿ ಬುದ್ಧನ ಮೌಲ್ಯಗಳು ಪ್ರಸ್ತುತ ಎಂದು ಹೇಳಿದರು.
ಸಭ್ಯತೆ ಇದನ್ನು ನೋಡಿಬಿಟ್ಟು ನನಗೆ ಬಹಳ ಸಂತೋಷ ಆಯಿತು. ಯಾಕಂತ ಹೇಳಿದ್ರೆ ಅಲ್ಲಿಯ ಜನರು ಮೋಸ್ಟ್ಲಿ ಬಸವಣ್ಣನವರ ತತ್ವಗಳನ್ನು ಪಾಲಿಸ್ತಾ ಇರ್ತಾರೆ, ಇಲ್ಲ ಬೌದ್ಧ ಧರ್ಮದ ತತ್ವಗಳನ್ನು ಪಾಲಿಸ್ತಾ ಇರ್ತಾರೆ.
ವಯಸ್ಸು ಅಥವಾ ಯಾವುದೇ ಒಂದು ಲಿಂಗ, ಯಾವ ಭೇದ, ಜಾತಿ, ಮತ ಇತ್ಯಾದಿ ಭೇದಗಳಿಲ್ಲದೆ ಎಲ್ಲ ಮನುಷ್ಯನಿಗೂ ಎಲ್ಲ ಕಾಲಗಳಲ್ಲೂ ಅನ್ವಯ ಆಗುವಂತಹ ಧರ್ಮ ಬೌದ್ಧ ಧರ್ಮ ಆಗಿರುತ್ತೆ ಅಂದ್ರೆ ಅದೊಂದು ಅತಿಶಯೋಕ್ತಿ ಅಲ್ಲವೇ ಅಲ್ಲ.
ಡಾ. ರಜನಿ ಜೈರಾಮ್ ಬುದ್ಧನ ಬಗ್ಗೆ ಮಾಹಿತಿ ನೀಡುವ ಇಂತಹ ವಿಚಾರ ಸಂಕಿರಣಗಳು ಸದಾ ಪ್ರಸ್ತುತ ಎಂದು ಹೇಳಿದರು.
ಬುದ್ಧ ನಮಗೆ ಹೇಳಿದ್ದು ಶಾಂತಿ ಮಂತ್ರ.